ಅನೌಪಚಾರಿಕವಾಗಿ ಏನಾದ್ರು ಚರ್ಚೆಗಳಾಯ್ತಾ ಅಥವಾ ಯಾಕಂದ್ರೆ ಸುರ್ಜೇವಾಲ ಅವರು ಬಂದಂಥದ್ದು, ಶಾಸಕರುಗಳು ಸಚಿವರುಗಳಿಗೆ ವಿಚ ವಿಚಾರದಲ್ಲಿ ಕೆಲವು ದೂರುಗಳನ್ನ ಕೊಟ್ಟಂತ ವಿಚಾರ ಅನೌಪಚಾರಿಕವಾಗಿ ಏನಾದರೂ ಆಯ್ತಾ?
ಅದ್ರ ಬಗ್ಗೆ ಯಾವ ರೀತಿ ಚರ್ಚೆ ಆಗಿಲ್ಲ.
ಹಾಂ
ಆಗಿರ್ತಕ್ಕಂಥ ಡೆವಲಪ್ಮೆಂಟ್ ಬಗ್ಗೆ, ವಿಶೇಷವಾಗಿ ಮೇಜರ್ ಇರಿಗೇಷನ್ ವಾಟರ್ ಬಗ್ಗೆ, ಕುಡಿಯ ನೀರಿನ ಬಗ್ಗೆ, ಆಮೇಲೆ ಚಿಕ್ಕಬಾಳ ಚಿಕ್ಕಬಳ್ಳಾಪುರ ಈ ಭಾಗದ ಏನು ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಿರ್ತಕ್ಕಂಥದ್ದು.
ಹಾಂ ಅದು ಬಿಟ್ಟು ಬೇರೆ ಏನಿಲ್ಲ.
ಸರ್, ಈಗ ಒಳ ಇನ್ನೊಂದು ಪ್ರಶ್ನೆ ಸರ್, ಒಳ ಮೀಸಲಾತಿದು ಸರ್ವೆ ನಡೀತಾ ಇದೆ, ಸರಿಯಾಗಿ ಆಗ್ತಾ ಇಲ್ಲ, ಮನೆಯಲ್ಲಿ ಇದ ಇಲ್ಲದೆ ಇಲ್ಲಾದ್ರೂ ಕೂಡ ಹೋಗಿ ಅಧಿಕಾರಿಗಳು ಅಂಟಿಸಿ ಬರ್ತಾ ಇರೋ ಒಂದು ಆರೋಪ ಕೇಳಿ ಬರ್ತಾ ಇದೆ. ಆ ಥರ ನಡೀತಾ ಸ್ಟಿಕ್ಕರ್
ಅಲ್ಲ ರೀ, ನಮ್ಮ ನಮ್ಮನ್ನ ಅಲ್ಲ ಮಾಡ್ತಾ ಇದೀವಿ, we are trying to do our best. ಈ ಥರ ಸಮಸ್ಯೆಗಳದಾವೆ. ಒಂದೊಂದು ಅಸೆಂಬ್ಲಿ ಕ್ಷೇತ್ರ ಮೂವತ್ತು ಮೂವತ್ತು ಸಾವಿರ ಓಟ್ಗಳು ಜಾಸ್ತಿ ಆಗ್ಬಿಟ್ಟವಲ್ರಿ ಮಹಾರಾಷ್ಟ್ರನಾಗೆ. ಒಂದೊಂದು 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 ಅಸೆಂಬ್ಲಿ ಕ್ಷೇತ್ರದಲ್ಲಿ ಮೂವತ್ತು ಸಾವಿರ ಓಟ್ಗಳು ಜಾಸ್ತಿ ಆಗಿದ್ದಾವೆ. ಸೊ ಯಾಕೆ ಹೇಳ್ತಾ ಇದೀವಿ ಮಾತು ಅಂತಂದರೆ, ಇಂಥ ಒಂದು ದೊಡ್ಡ ಜಾತಿ ಗಣತಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಡಿಫರೆನ್ಸ್ಗಳು ಬಂದಿರ್ಬೋದು. ಅದು ಯಾವ್ದು ಪರ್ಸನಲ್ ಆಗಿ ಇಂಟೆನ್ಷನ್ಗೆ ಆಗಲ್ಲ. ಯಾಕಂದರೆ ಒಂದು ಏಳು ಕೋಟಿ ಜನಸಂಖ್ಯೆಗೆ ಪ್ರತಿಯೊಂದು ಮನೆಗೆ ಹೋದಾಗ ಕೆಲವು ಡಿಫರೆನ್ಸ್ಗಳು ಇರ್ತವೆ. ಅಲ್ಲಿ ಹೋದಾಗ ಜನ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ, ಈ ಥರಗಳು ಸಮಸ್ಯೆಗಳು ಬಂದೇ ಬರ್ತಾವೆ. Much you do ninety ninety five percentage ಆಗೋದು, ಫೈವ್ ಟೆನ್ ಪರ್ಸೆಂಟ್ ಡಿಫರೆನ್ಸ್ ಇದ್ದೇ ಇರ್ತವೆ.
ಎಲ್ಲರ ನಿರೀಕ್ಷೆ ಒಂದು ಪ್ರಶ್ನೆ ಸರ್, ನಿನ್ನೆನೂ ಕೇಳಿದ್ದಾರೆ ಅನ್ಸುತ್ತೆ, ಪವರ್ ಶೇರಿಂಗು ಮುಖ್ಯಮಂತ್ರಿ ಬದಲಾವಣೆ ಅನ್ನೋ ಒಂದು ಚರ್ಚೆ ಜೋರ ನಡೀತಾ ಇತ್ತು, ಇನ್ಮೇಲಾದ್ರೂ ಅದಕ್ಕೆ ಬ್ರೇಕ್ ಬೀಳುತ್ತಾ ಅಂತ ಅಂತ ವಿಚಾರಗಳಿಗೆ?
ಹೇಳಿ ಅಲ್ಲ, ಈಗ ಮುಖ್ಯಮಂತ್ರಿಯವ್ರು ಬೆಳಗ್ಗೆ ಅದ್ರ ಬಗ್ಗೆ ಮಾತನಾಡಿದ್ದಾರೆ.
ಅದಕ್ಕೆ ಸರ್ ಅದಕ್ಕೆ ಸರ್
ಸೊ ಅವ್ರು ಹೇಳಿದ್ಮೇಲೆ ಸುಪ್ರೀಂ ಅಲ್ಲ, ನಾವೆಲ್ಲ ಅವ್ರು ಹೇಳಿದ್ಮೇಲೆ ಸುಮ್ಮನೆ ಆಗ್ಬಿಡ್ಬೇಕು. ನಾವು ಮತ್ತೆ ನಡುಕ್ ಮಾತಾಡೋಕೆ ಹೋಗ್ಬಾರ್ದು. ಇಂಥ ವಿಚಾರದಲ್ಲಿ ನಾವು ಯಾರು ಶಾಸಕರು ಸಚಿವರುಗಳು ಮಾತಾಡ್ಲಂಗೆ ಇರ್ತಕ್ಕಂಥದ್ದು ಒಳ್ಳೇದಂತ ನನ್ನ ಅಭಿಪ್ರಾಯ.
ಸರ್ ಇಲ್ಲಿವರೆಗೆ
ಅಲ್ಲ, ಹಾಗೆ ಉಪಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ ಸರ್, ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ.
ಅಲ್ಲ, ಅವ್ರು ಹೇಳಿದ್ದು ನಿಜ ಇದೆ. ಈಗ ಏನೇ ಇದ್ರೂ ಕೂಡ ಅವರಿಬ್ಬರು ಮಾತನಾಡತಕ್ಕಂಥದ್ದಾಗಿರಲಿ, ನಾವು ಇಂಥ ವಿಷಯದಲ್ಲಿ ನಾವು ಸಚಿವರುಗಳು ಶಾಸಕರು ಮಾತನಾಡಬಾರ್ದು ಅಂತ ನನ್ನ ಅಭಿಪ್ರಾಯ.
ಸರ್ ಸಚಿವರು ಯಾರು ಕೂಡ ಮಾತಾಡಲ್ಲ, ಶಾಸಕರದೇ ಜಾಸ್ತಿ.
Okay
ಅಭಿಪ್ರಾಯ ಹೇಳಿದೆ ನಾನು. ಅವ್ರು ಮಾತಾಡಬಾರ್ದು. See, everybody has got right to speak. I am making a request through you that they should not speak ಅಂತ ಒಂದು ರಿಕ್ವೆಸ್ಟ್
okay,
Yes sir, thank you sir.
ಮಾಡ್ಬೋದು ಅಷ್ಟೇ.
thank you.